ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂದೆ AIKKMS ಇಂದ ಬೃಹತ್ ಪ್ರತಿಭಟನೆ. ನರೇಗಾ ಯೋಜನೆಯಡಿ ಕೆಲಸ ಮಾಡಿದ ಕೂಲಿ ಕಾರ್ಮಿಕರ ಬಾಕಿ ವೇತನ ಬಿಡುಗಡೆಗೊಳಿಸಲು ಆಗ್ರಹಿಸಿ AIKKMS ರೈತ ಸಂಘಟನೆಯ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ರಾಜ್ಯ ಮತ್ತು ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವರುಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಒಂದು ಪ್ರತಿಭಟನೆಯಲ್ಲಿ AIKKMS ಕಾರ್ಯಕರ್ತರು ಮತ್ತು ನೂರಾರು ಜನ ನರೇಗಾ ಕಾರ್ಮಿಕರು ಹಾಗೂ ರೈತರು ಭಾಗವಹಿಸಿದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಬೇಕೇ ಬೇಕು. ಕೈ ಎತ್ತಿ, ಕೈ ಎತ್ತಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೇಂದ್ರ ಸರ್ಕಾರ ಏನು ಬಾಕಿ ಇಟ್ಕೊಂಡಿದೆ, ಇದು ಹಗಲು ದರೋಡೆ. ನಾವು ಕೇಳ್ತಕ್ಕಂಥದ್ದು ಪುಕ್ಷಟೆ ಕೊಡಿ ಅಂತ ಕೇಳ್ತಾರೆ ಸ್ವಾಮಿ. ನಾವು ಹಗಲು ರಾತ್ರಿ ಮಳೆ ಅಂದ್ರೆ ಬಿಸಿಲನ್ನ ಕೆಲಸ ಮಾಡೀವಿ. ನಿಮಗೆ ಅಧಿಕಾರಿಗಳಿಗೆ ಇವತ್ತು ತಿಂಗಳಾಗ್ತಿದ್ದ ಒಂದೇ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.